ಕಳೆದ ಸಾಲಿನಲ್ಲಿ Hd kote ತಾಲೂಕಿನ ಹತ್ತನೇ ತರಗತಿ ಫಲಿತಾಂಶ ಕೊನೆ ಕ್ರಮಾಂಕದಲ್ಲಿ ಬಂದ ಹಿನ್ನೆಲೆ ಮಾನ್ಯ ಶಾಸಕರ ಸೂಚನೆಯ ಮೇರೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯ ವತಿಯಿಂದ ಈ ಸಾಲಿನ ಎಸ್ಎಸ್ಎಲ್ಸಿ ಓದುತ್ತಿರುವ ಮಕ್ಕಳಿಗೆ ಫಲಿತಾಂಶ ಉತ್ತಮಪಡಿಸಲು ಹೋಬಳಿವಾರು ಪ್ರೇರಣಾ ತರಗತಿಗಳನ್ನು ನಡೆಸಲಾಗುತ್ತಿದೆ. ಇಂದು ಕಸಬಾ ಹೋಬಳಿ ವ್ಯಾಪ್ತಿಯ ವಿದ್ಯಾರ್ಥಿಗಳಿಗೆ ಸೆಂಟ್ ಮೇರಿಸ್ ಚರ್ಚ್ನಲ್ಲಿ ನಡೆದ ಪ್ರೇರಣಾ ಕಾರ್ಯಕ್ರಮವನ್ನುದ್ದೇಶಿಸಿ ಸಿಇಒ ಕೃಷ್ಣಮೂರ್ತಿ ಮಾತನಾಡಿ, ನಮ್ಮ ತಾಲೂಕಿನಲ್ಲಿ ಈ ಸಾಲಿನಲ್ಲಿ ಸುಮಾರು ಮೂರು ಸಾವಿರ ಮಕ್ಕಳು ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯುತ್ತಿದ್ದು, ಈ ಮಕ್ಕಳಿಗೆ ಪರೀಕ್ಷೆಗೆ ಸಹಾಯವಾಗಲಿ ಎನ್ನುವ ದೃಷ್ಟಿಯಿಂದ ನಮ್ಮ ಇಲಾಖೆಯಿಂದಲೇ ನುರಿತ ಶಿಕ್ಷಕರನ್ನು ಗುರುತಿಸಿ ಅವರಿಂದ ಮಕ್ಕಳಿಗೆ ಒಂದೊಂದು ಗಂಟೆಗಳ ಕಾಲ ವಿದ್ಯಾರ್ಥಿಗಳು ಬಹುಮುಖ್ಯವಾಗಿ ಗಮನಿಸಿ ಕಲಿಯಬೇಕಾದ ವಿಷಯಗಳನ್ನು ತಿಳಿಸಲಾಗುತ್ತಿದೆ. ಆದ್ದರಿಂದ ಮಕ್ಕಳು ಇದರ ಸದುಪಯೋಗ ಪಡಿಸಿಕೊಂಡು ತಮ್ಮ ಭವಿಷ್ಯವನ್ನು ರೂಪಿಸುವ ಜೊತೆಗೆ ತಾಲೂಕಿಗೆ ಒಳ್ಳೆಯ ಹೆಸರು ತರಬೇಕೆಂದು ಕರೆ ನೀಡಿದರು. ಈ ಪ್ರೇರಣಾ ತರಗತಿಯಲ್ಲಿ ವಿಷಯ ಪರಿಣಿತರಾದ ನಂಜುಂಡಸ್ವಾಮಿ, ಮಾದೇಶ್, ಕೃಷ್ಣ, ಶಂಭುಲಿಂಗ, ಮಾರುತಿಗೌಡ, ಕುಮಾರ್ ರವರು ಮಕ್ಕಳಿಗೆ ಪರೀಕ್ಷೆ ಪೂರ್ವ ಟಿಪ್ಸ್ಗಳನ್ನು ನೀಡಿದರು.
ನಿಮಗೆ ವಿಷಯ ಸಂಪನ್ಮೂಲ ಶಿಕ್ಷಕರುಗಳು ತಿಳಿಸ್ಕೊಡ್ತಾರೆ. ಅದನ್ನ ನೀವು ಇನ್ನುಳಿದ ದಿನಗಳಲ್ಲಿ, ಅಂದ್ರೆ ಮೂವತ್ತು ದಿನಗಳ ಕಾಲ ಇದೆ ಅನ್ಕೋತೀನಿ ನಿಮಗೆ, ಮೂವತ್ತು ದಿನದ ಕಾಲದಲ್ಲಿ ಆ ಅಂಶಗಳನ್ನ ನೆನಪು ಮಾಡಿಕೊಂಡು ಫಲಿತಾಂಶವನ್ನ ಇನ್ನಷ್ಟು ಹೆಚ್ಚಿಸಿ ತಾಲೂಕಿಗೆ ಉತ್ತಮ ಕೀರ್ತಿ ತಂದುಕೊಡುವ ನಿಟ್ಟಿನಲ್ಲಿ ತಾವೆಲ್ಲ ಕಾರ್ಯಪ್ರವೃತ್ತರಾಗಬೇಕು ಅಂತೇಳಿ ತಮಗೆ ತಿಳಿಸ್ತಾ.
ಆ ವಾಕ್ಯದ ಬಗ್ಗೆ, ಆ ಪಾಠದ ಬಗ್ಗೆ ಏನೇ ಬರೆದ್ರೂ ಇನ್ನೊಂದು ಮಾರ್ಕ್ ಸಿಗುತ್ತೆ. ಸ್ವಾರಸ್ಯ ಅಂತ ಬರೆದು ನಿಮ್ಗೆ ಗೊತ್ತಿರೋ ತಿಳುವಳಿಕೆ ಮಟ್ಟದಲ್ಲಿ ಆ ಪಾಠದ ಬಗ್ಗೆ ಏನೇ ಬರೆದ್ರು, ಹತ್ತಿರಕ್ಕೆ ಬರೆದ್ರು ಕೂಡ ಇನ್ನೊಂದು ಮಾರ್ಕ್ ಸಿಗುತ್ತೆ. ಹಾಗಾಗಿ ನೀವು ಹದಿನೆಂಟು ಅಂಕಗಳಲ್ಲಿ ಕನಿಷ್ಠ ಹನ್ನೆರಡು ಅಂಕಗಳನ್ನ ತೆಗೆದುಕೊಳ್ಳುವುದಕ್ಕೆ ಪ್ರಯತ್ನ ಮಾಡಬೇಕು. ಯಾವ ಏರಿಯಾದಲ್ಲಿ? ಸಂದರ್ಭ, ಸ್ವಾರಸ್ಯದಲ್ಲಿ. ಆವಾಗ ನಿಮ್ಗೆ ನೀವು ಫೇಲ್ ಆಗೋದು, ಕಡಿಮೆ ಅಂಕ ಬರೋದು ತಪ್ಪುತ್ತೆ.